ಒಬ್ಬಕ್ಕಿ ಹೆಣ್ಮಗಳೇನು ಕೇಳಿದ್ರೆ ಬೆಳಗಾವ್ ಸ್ಟೇಟ್ ಬ್ಯಾಂಕ್ ಇಕ್ಕ ತಗಲಿಕ್ ಹೋಗಿಳಕ್ಕಿ ಬೆಳಗಾವ್ ಅಲ್ಲೇ ಸ್ಟೇಟ್ ಬ್ಯಾಂಕ್ ಅಲ್ಲೇ ಹೋಗಿದ್ಳು ಹಾ ಅಕ್ಕಿ ಗೌಡ್ತಿ ಚೆಕ್ ಬರಿಬೇಕಾದ್ರೆ ಪೆನ್ನಿದಿಂದ ಬರಿತಿದ್ರ ಅಕ್ಕಿ ಹಾ ಆ ಪೆನ್ನಾಗ ಕಡ್ಡಿ ಇರ್ತಿದಿಲ್ಲ ಅದ್ರಲ್ಲೇ ಚೆಕ್ ಬರೀತಿ ಅಕ್ಕಿ ಹೌದು ಒಬ್ಬ ಸಂತೋಣ್ಣನಂತ ಸಾಲಿ ಕಲ್ತ ಹೋಗಿ ಅಂತ ಹೆಣ್ಮಗಳಿಗೆ ಹೌದು ಸಂತೋ ಅಂತ ಅದ್ ವಿನಾಯಕ್ನಂತವ್ ಅಕ್ಕವ್ರೆನ್ನಿಲೆ ಯಾಕೆ ಪೆನ್ನಿನ ಕಡೀಲೆ ಯಾಕೆ ಬರೀತೀರಿ ಹ ನಾನ್ ಅಂತ್ಯಕ್ ಪೆನ್ ಅದ ತಗೊಂಡ್ ಬರೀರ ಅವಾಗ ಹೆಣ್ಮ ತಿರುಗ ಉತ್ತರ ಕೊಟ್ಟಿ ನಾನು ಅಂತ್ಯಕ್ ಪೆನ್ ತಗೊಂಡ್ ಬರೀಂತ ಕೆಪಾಸಿಟಿ ಅದ ಹಾ ಯಾಕ ಪೆನ್ನಿಲೆ ಹೌದು ಮೂರು ಮೂರ್ ತಿಂಗಳ ಹೊಟ್ಲಿದ್ದೀನಿ ಡಾಕ್ಟರ್ ಅಜ್ಜಿ ಎತ್ ಬಾಡಂದಾರ್ ಹೌದು ಹೌದು ಹೌದಾ ಯಾಕಂತ ಕೇಳದ್ರ ಯಾವಾರ್ಗಳು ಹಾಂಗ್ ಹೋಗಬಾರದು ಹ ನಾ ಸುರುವಿನ ಸಂದಿನೊಳಗೆ ಒಂದು ಮಾತು ಹೇಳಿದ ಅಣ್ಣ ಏನ್ ಹೇಳಿದ್ರಿ ಸರ ಇವತ್ತಿನ ದಿವ್ಸ ಮಾಳಿಂಗರಾಯನ ಸಂತತಿಯಾಗಿ ನಾವು ಬಂದೀವಿ ಹೌದ್ ಹೌದ್ ಅಮೋಘ ಅಮೋಘ ಸಂತತಿಯ ಕಡೆ ಅದರಿಂದ ನೀವು ಬಂದಿರಿ ಹೌದು ಹೌದಾ ಮಾಳಿಂಗರಾಯ ಯಾರು ಮಾಳಿಂಗರಾಯನ ತಾಯಿ ಯಾರು ತಂದ್ ಯಾರು ಬಂದ್ ಯಾರು ಬೆಳಗ್ ಯಾರು ಮಕ್ಕಳ ಯಾರು ಮೊಮ್ಮಕ್ಕಳ ಯಾರು ಯಾರು ಮರಿ ಮೊಮ್ಮಕ್ಕಳ ಯಾರ ನಾಗಟಾಣ್ ಹೆಂಗೈತು ಶಿರಾಡೋಣ್ ಹೆಂಗಾಯ್ತು ಹುನ್ನೂರ್ ಹೆಂಗ್ ಕೊಳ್ಳನೂರ್ ಹೆಂಗ್ ಆಲಕ್ನೂರ್ ಹೆಂಗೈತು ಮುಂಡುಗ್ನೂರ್ ಅನ್ನುವಂತದ ನಾವ್ ಹೇಳ್ತೀವಿ ಹೌದು ಹೌದಾ ಅಚ್ಚಾ ಕಡೆ ಅಮೋಘ ಸುದ್ದ ಯಾರು ಅಮೋಘ ಸಿದ್ದನ ತಾಯಿ ಯಾರು ತಂದ್ ಯಾರು ಹೌದ ಅಮೋಘ ಶುದ್ಧ ಕೈಲಾಸವನ್ನ ಬಿಟ್ಟು ಮರ್ತ ಲೋಕಕ್ಕೆ ಬರ್ಲಾಕ ಕಾರಣ ಏನಿತ್ತು हाद हाद मुम्मेट गुड्डा कामोघ सिद्धक मुम्मेट गुड्डा तोरस्तवर्यारो ಹೌದ್ ಹೌದು ಅಮೋಘ ಶುದ್ಧ ಮರ್ತಿ ಲೋಕದೊಳಗೆ ಯಾಕಡೆ ಕಾಲ ಯಕಡಿ ತಲೆ ಮಾಡಿ ಮಕ್ಕೊಂಡ ಹೌದ ಮುಮ್ಮೆಟ್ಟು ಗುಡ್ಡದ ಮೇಲೆ ಅಮೋಘ ಶುದ್ಧ ಶಿರತಾನ ಬಂದು ಕಟ್ಟಿಸ್ತೋ ಬರ್ತಾನ ಬಂದು ಕಟ್ಟಿಸ್ತೋ ಹೌದ ಕಟ್ಟಿಸ್ತರಿಂದ ತಾಲೂಕವಾದು ಜಿಲ್ಲಾದು ಹಾ ಬಂದ್ರಿ ಹೇಳ ಮಾಸ್ತಾರ ಬರ್ಲಿಕ್ಕಂದ್ರ ಈ ಕಡೆ ಮಗಲಾಗಳ್ಯಾ ಕೇಳತ್ತೆ ಕಾಲ ಹೌದ್ ಹೌದು ಹೇಳಿರಲ್ರಿ ಸರ ಇಲ್ಲೊಂದು ಮಾತು ಏನು ಕೇಳಾರ ಸರ್ ಏನು ಕೇಳಿ ಸರ ಎಲ್ಲಾರು ವಿಚಾರ ಮಾಡುವಂತ ಮಾತಾ ಹೌದು ಏ ನೀ ಹಳೆ ಅಲ್ಲಿ ನಿಮ್ಮ ಅಕ್ಕ ಕೊಟ್ಟಿದೆ ನಿಮ್ಮ ತಂಗಿ ಕೊಟ್ಟಿದೆ ಅಂತ ಕೇಳಿದ್ರು ಅವರು ನಿಮಗೊಂದು ಮಾತು ಹೇಳ್ತೀನಿ ನಾನು ಹ ಯಾಕಂತ ಕೇಳಿದ್ರ ಹಿಂದಕ್ಕೆ ಪೂರ್ವರು ಹಿರಿಯರು ಹೇಳಿಟ್ಟಾರ ಏನು ನಮ್ಮ ಅಕ್ಕ ಅದಲ್ಲ ನಮ್ಮ ಮಾತ್ ಪದ್ಮಾವಿಗ ಎತ್ತಿ ಕೊಟ್ಟಿವ್ ನಿಮ್ಮ ಕಟ್ಟಲು ಗುಂಡಿ ಇಟ್ಟೇ ಸಂತೋಣ ಹೌದು ಇವರು ಅಮೋಘ ಸಿದ್ದನ ಮಗಳ ರೆಬಕಾದೇವಿಗೆ ದೇವಿಗೆ ನಮ್ಮ ಕಾಕ ಹೊನ ಚೌಡಪ್ಪ ಕೂಡ ತಗೊಂಡಿವಿ ಹೌದ್ ತಗೊಂಡಿವಿ ಹನು ಚೌಡಪ್ಪ ಕೂಡ ತಗೊಂಡ್ ಮತ್ತ ನಮ್ಮ ಹೆಣ್ಮಗಳಿಗೆ ಏನಪ್ಪ ಕೇಳಿದ್ವಿ ಇವ್ರ ಅಪ್ಪ ಕೊಟ್ಟಿವಿ ಹೌದಾ ಯಾರಿಗೆ ಹನುಮಂತ ಮಾಸ್ತಾರ ಅಪ್ಪ ಹೌದು ಅವರು ಈ ಹನುಮಂತ ಮಾಸ್ತಾರ್ ಅಕ್ಕಗೆ ನಮ್ಮ ಕಾಕ ಯಾರಿಗೆ ಘಂಟಿಸ್ವರ್ಗೆ ತಗೊಂಡಿವಿ ಹೌದು ಸರ್ ಮಗಳು ನಮ್ಮ ಅಕ್ಕ ಹೌದು ಮಕ್ಕಗ ಹನುಮಂತ ಮಾಸ್ಟರ್ ಕೊಟ್ಟಿವಿ ಎಷ್ಟ ಬೇಕಿರ ನಿಮಗೆ ಆಕ ತಂಗಿ ಕೂಡದು ತೋರುದು ಈಗ ಹನುಮಂತ ಮಾಸ್ಟರ್ ಮಗಳಿಗೆ ನಾ ಆಬೇಕೇನ ಆಗಬಾರದಿ ಏ ಆಗ್ಬೇಕಲ್ಲ ಹಂಗೆ ಹಂಗಾ ಆರಿ ಗುರುಗಳ ಆಗ್ಬೇಕಾಕಲ್ರಿ ಮತ್ತೆ ಹ ಮತ್ತೆ ಮತ್ತೆ ಮಾಸ್ಟರ್ ಏನು ಹೆಂಗ್ ರೂಟ್ ಶಿಕಾಲಗೆದು ಏನು ಹೆಂಗ್ ಮಾತಾಡ್ತಾರ ನನಗೆ ಗೊತ್ತಾಗಲ್ಲ ಮಾಸ್ತರ್ ಮಾಸ್ಟರ್ ಚಂತಲ ಒತ್ತಾಡಕ್ಕೆ ಮೈ ನಿಶ್ಯಾಗಿದೆ ಸರ್ಗ ಏನು ಹಲ್ಲು ಕಡિલે ಇಲ್ಲಿ ಹಿಡ ಮळಕಲ್ಲ ಇಲ್ಲಿ ಅತ್ತಿಂದ ಆ ಹೌದು ಇಲ್ಲ ನನಗೆ ಗೊತ್ತಾಗಲ್ಲ ಗೆ ಯಾ ಸಿದ್ಧ ಅಮೋಘಿದ ಅಲ್ಲ ಮಾಳಿಂಗರಾಯ ಬ್ಯಾರ ಹೌದು ಇನ್ ನೀವು ಹೌದು ಆಗಿ ಶಿಕ್ಷಣ ಮಂತ್ರಿ ನೀವೇ ಭೇದ ಬಾಣಿ ಮಾತಾಡಿದ್ರ ಹೌದು ಬೆಳಿತಕ್ಕಂತ ಹುಡುಗರು ಎಲ್ಲಿಗ ಹಚ್ಚಬೇಕಿದ ನಾವು ಅವ್ರು ನೋಡಿ ಕಲಿಯೋದು ನಾವು ಅವ್ರು ನೋಡಿ ಕಲಿಯೋದು ಯಾಕಂತ ಕೇಳಿದ್ರ ಹಿಂದಕ್ಕೆ ಹಿರಿಯಾರ್ ಹೇಳಿಟ್ಟು ಸಂತು ಅಣ್ಣ ಏನಂತ ಹೋಗ್ಯಾರ ಯಾಕಂತ ಕೇಳಿದ್ರೆ ಅಮೋಘ ಸಿದ್ಧ ಮಾಳಿಂಗರಾಯ ಹಾಲು ಮತ್ತ ಎರಡು ಅಂತ ಹೇಳಿ ಹೌದು ಹೌದು ಹೌದಲ್ಲ ಹೌದು ಅದಕ್ಕೆ ಯಾಕಂತ ಕೇಳಿದ್ರಹ ಹಿಂದಿದಿಂದ ಇಲ್ಲಿಗೆ ಹಿಂಗ ಬೆಳತ್ ಕೇಳಿದ್ರ ಬಿಗತಾನೆ ಬೆಳಕೊತ ಬಂದದ ಹೌದು ಹೌದು ನಾವ್ ಬರೀ ಹಳೆ ಅಂದಿದ ಎತ್ತಿಡ್ಕೊಳದ ಆಲಿಲ್ಲ ಮಾಸ್ತಾರ ನಿನಗ ಹಾ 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 ಏನ್ ಹಿಂದ್ಕಿಂದಲಾ ತರಕಾರಿ ಬಿಟ್ಟಿ ಹೌದ ಯಾಕಂತ ಕೇಳಿದ್ರೆ ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ದು ಶ್ರೇಷ್ಠದು ಹಾ ಏನು ಸತ್ಯ ಸಂಘ ಶ್ರೇಷ್ಠ ಶ್ರೇಷ್ಠದು ಹೌದು ಎರಡು ವಿಷಯ ಇಟ್ಟಾರ ಸರ್ ಭಕ್ತಿ ಅನ್ನತಕ್ಕಂಥದ್ದು ನಮ್ಮ ಪಾಲಿಗದ ಹೌದು ಸತ್ಯ ಸಂಘ ಅನ್ನತಕ್ಕಂಥದ್ದು ಅವರು ಪಾಲಿಗದ ಹೌದು ಭಕ್ತಿಯಿಂದಲೇ ಮುಕ್ತಿ ಭಕ್ತಿಯಿಂದಲೇ ಶಕ್ತಿ ಭಕ್ತಿಯಿಂದಲೇ ಮುಕ್ತಿ ಭಕ್ತಿಯಿಂದಲೇ ಶಕ್ತಿ ಶಕ್ತಿ ಭಕ್ತಿ ಭವದೊಳಗೆ ಇಲ್ಲದಿದ್ರೆ ನಿನಗೆ ಎಲ್ಲಿ ದೊರೆತಿದೆ ತಮ್ಮ ಮುಕ್ತಿ ಹೌದು ಹೌದು ಯಾಕಂತ ಕೇಳಿದ್ರ ಮಹಾರಾಷ್ಟ್ರದೊಳಗ ಭಕ್ತ ಪುಂಡಲಿಕ ಆಗಿ ಹೋದ ಯಾರು ಭಕ್ತ ಪುಂಡಲಿಕ ಭಕ್ತ ಪುಂಡಲಿಕ್ಕೆ ಆಗಿ ಹೋದ ಭಕ್ತ ಪುಂಡಲಿಕ ತಾಯಿ ತಂದಿ ಸೇವಾ ಮಾಡ್ತಿದ್ದ ಸಂತೋಣ ಹೌದು ಹೌದು ತಾಯಿ ತಂದಿ ಬ್ಯಾಲಿನ ಇರ್ತಕ್ಕಂಥ ಭಕ್ತಿಯನ್ನ ನೋಡಿ ಹೌದು ಕೈಲಾಸದೊಳಗಿರ್ತಕ್ಕಂಥ ವೈಟು ವೈಕುಂಠದೊಳಗಿರ್ತಕ್ಕಂಥ ಹಾ ಸಾಕ್ಷಾತ್ ವಿಷ್ಣುನೇ ವಿಷ್ಣು ಏನ ಮಾಡಿದ್ರೆ ಇನ್ನು ಭಕ್ತಿ ಪರೀಕ್ಷಕ ಬಂದ ಹೌದು ಹೌದು ಬಂದು ಮನೆ ಮುಂದೆ ನಿಂತ ಮನ್ ಮುಂದೆ ನಿಂತಿವ ತಾಯಿ ಕಾಲ್ ಒತ್ತಿದ್ದ ಹಾ ಯಾರು ಭಕ್ತ ಪುಂಡಲಿ ಭಕ್ತ ಪುಂಡಲಿಕ್ಕೆ ಹೌದು ತಾಯಿ ತಂದಿ ಕಾಲ್ ಒತ್ತಿದ ಹೊರಗ ಬಾಗಲದಾಗ ನಿಂತಿದ ವಿಷ್ಣು ಬಂದು ಹಾ ವಿಷ್ಣು ಬಂದು ನಿತ್ತಿದ ನಿನ್ನ ಭಕ್ತಿಗೆ ಮೆಚ್ಚಿ ನಾ ಬಂದಿನಿ ಹೊರಗ ಬಾ ಅತಿದ ಹೌದೌದು ಏ ಇಲ್ಲ ನಾ ತಾಯಿ ತಂದಿ ಸೇವೆ ಮಾಡ್ಲಗತ್ತಿನ ಬರದಾಗಲತ್ತಿದ ಬರೋದಾಗಲ್ಲ ಅಂತ ಭಕ್ತ ಪುಂಡಲಿಕ್ಕೆ ಹೇಳ್ತಿದ ಭಕ್ತ ಪುಂಡಲಿಕ್ ಹೇಳದಾಗ ವಿಷ್ಣು ತಿರುಗಿ ಹೇಳದ ಹಾ ಏನಂತ ಯಪ್ಪ ನಾ ಗಂಟೆಗಾಲೇ ನಿಂತಿನೋ ನನ್ ಕಾಲ್ ನುಚ್ಲಿಗತ್ತ ಹೊರಗ ಬಾ ಅಂದ ಹೌದ್ ಹೌದು ಅಲ್ಲೇ ಇರ್ತಕ್ಕ ಅಂತ ಒಂದು ಇಟ್ಟಾಗಿ ನಾ ತನ ಇಟಾಂಗಿ ಮೇಲೆ ನಿಂದ್ರ ಅಂದ ಹೌದು ಆ ಪುಂಡಲಿಕ್ಕಿನ ಮೇಲಿನ ಭಕ್ತಿಗಾಗಿ ಏನಪ್ಪಾ ಅಂತ ಕೇಳಿದ್ರೆ ಇಟ್ಟಾಂಗಿ ಮೇಲೆ ನಿಂತಾನ ಹೌದ್ ಹೌದು ನಿಂತಾನ ಅಲ್ರಿ ಅದೇ ವಿಷ್ಣು ಇಟ್ಟಾಗಿ ಮೇಲೆ ನಿಂತದಕ್ಕಾಗಿ ವಿಷ್ಣು ಹೋಗಿ ಹಿಟ್ಟಲಾಗ ಹೌದು ಪುಂಡಲಿಕ್ನ ಭಕ್ತಿಯಾಗಿ ಕೆಟ್ಟ ಕಲಿಯುವುದೊಳಗ ಸೂರ್ಯ ಚಂದ್ರ ಇರುತ್ತ ನೆಲಗೊಂದ ಗಂಗೆ ಹರಿಯುತ್ತಾನಹ ಮರ್ತ ಲೋಕದೊಳಗ ಪಾರೊಂದು ಪುರ ಹೌದು ನಿನ್ನ ಹೆಸರು ಈ ಪುಂಡಲಿಕ್ ಹೋಗಿ ಪಂಡರ್ಪುರ ಅನ್ನೇ ವಚನ ವಚನ ಹೌದು ಹೌದು ಹೌದ ಈ ಸದ್ಯ ಪುಂಡಲಿಕ್ಕನ ಹೆಸರಿಂದ ಪಂಡರ್ಪುರದ ಹಾ ವಿಷ್ಣು ಹೋಗಿ ವಿಟ್ರಾಯ ವಿಟ್ಟಲಾಗ್ಯಾನ ಹೌದ್ ಹೌದ ಇದು ಹಿಂಗ ಪವಾಡ ಹಾ ಯಾಕತ್ತಿ ಕೇಳಿದ್ರೆ ನೀವು ಶಿರೀಶ್ವರಗನಾಗ ಹುಟ್ಟ ನಿಮ್ ಕಿತ್ತ ಒಂದ್ ಸ್ಟೆಪ್ ಹಿಂದಿನ ಅಷ್ಟೇ ಹೌದು ಇದಕ್ ಬಿಟ್ರಿ ಏನಿಲ್ಲ ಕೇಳಿದ್ರ ಈಗ ನಮ್ ಶಿಕ್ಷಕರು ಗಂಟಿ ಸರ್ ನಿರ್ಣಯ ಬಂದಾರ್ ಹೌದು ಬಂದಾರಲ್ರಿ ಸರ್ ಅಲ್ಲಿ ಮೊದಲು ಶಿಕ್ಷಕರಾಗಿ ಸಂಘನಾಗೆ ಇದ್ರಲ್ಲ ಅವ್ರು ಅಲ್ಲೇ ಇರ್ಬೇಕಾಗಿತ್ತು ಹಾಕಿ ಯಾಕ ಯಾಕೆ ಇಲ್ಲ ಅಪ್ಪನ ಭಕ್ತಿ ಸಲುವಾಗಿ ಬಂದಾರ ಮತ್ ಭಕ್ತಿನೇ ಹೆಚ್ಚಿಗೆ ಯಾಕಂತ ಕೇಳಿದ್ರ ಶಿರಾಡಣದೊಳಗ ಸಿದ್ಧ ಬೀರಪ್ಪನ ಪೂಜೆ ಮಾಡ್ತಿದ್ದ ಸಿದ್ಧ ಮಾಳಂಗ ರಾಯ ಹೌದು ಹೌದು ಪೂಜೆ ಮಾಡಿ ಹೋಮದ ಹೋಗಿ ಕೈಲಾಸಕ್ಕೆ ಬಿಟ್ಟಾಗ ಕೈಲಾಸ ಪೂರ್ತ ಕತ್ತಲು ಬಿದ್ದಿತ್ತು ಹಾ ಹಾ ಕತ್ತಲು ಬಿದ್ದ ಸಮಯದೊಳಗ ಪಾರ್ವತಿ ಕೇಳ್ತಾಳ ಕೇಳ್ತಾಳೆ ಕೇಳ್ತಾಳಪ್ಪ ಭಗವಂತ ಪತಿ ದೇವ ಕೈಲಾಸವನ್ನ ಕತ್ತಲು ಬಿದ್ದ ಹೌದು ಅಂತ ಭಕ್ತಿವಾನ ಯಾರದಾರ ಮರ್ತ ಲೋಕದೊಳಗ ನನಗ ತೋರ್ಸಂದೊಳಕಿ ಅವಾಗ ಏನ್ ಹೇಳ್ತಾನ ಪರಮಾತ್ಮ ಅವಾಗ ಪರಮಾತ್ಮ ಹೇಳ್ತಾನ ಪಾರ್ವತಿ ದೇವಿಗೆ ಏನಂತ ಸತಿ ಮರ್ತ ಲೋಕದೊಳಗೆ ಸಿದ್ಧ ಬೀರಪ್ಪನ ಭಕ್ತಿ ಮಾಡ್ತಾನ ಮುತ್ಯಾ ಮಾಡಪ್ಪ ಹ ಜಗತ್ತಿನೊಳಗ ಅವನಂತ ಭಕ್ತಿವಾನೆ ಯಾರು ಇಲ್ಲ ಹೌದು ಹೌದ ಅವ ಪೂಜೆ ಮಾಡಿ ಬಿಟ್ಟಿರ್ತಕ್ಕಂತ ಹೋಗಿ ಕೈಲಾಸವನ್ನ ಕತ್ತಲು ಬಿದ್ದದಂದ ಹೌದು ಹೌದು ಅವಾಗ ನೀವು ಅವನಿಗೆ ನೋಡಿ ಬರೋಣ ತಿಳಿದುಕೊಂಡು ಹೌದು ಹಠಾತ್ ಒಟ್ಟು ಸಾಕ್ಷಾತ್ ದೇವ್ರಿಗೆ ಧರಣಿಗಳಿಸ್ ಭಕ್ತಿ ಅದ ಜಗತ್ತಿನ ಹೌದು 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 ನಿಮ್ಮ ಸಂಘ ಮಾಡಿ ಯಾರು ಎಳ್ಸ್ಯಾರಪ್ಪ ದೇವ್ರಿಗೆ ಜಗತ್ತಿನೊಳಗ ಬೇಕಲ ಜಗತ್ತಿನೊಳಗ ಭಕ್ತಿ ಚಲೋ ಕೇಳಿದ್ರೆ ಭಕ್ತಿದಿಂದ ಮುಕ್ತಿಗೆ ಹೋಗ್ಯಾರ ಹೊರತು ಸಂಘದಿಂದ ಹಾ ಹೋಗಿಲ್ಲ ಸಂಘ ಸಂತೋಣ ಹೌದು ಹೌದು ಅದಕ್ಕೆ ಹಿರಿಯಾರ ಏನ್ ಹೇಳಿ ಸರ ಸಂಘದೊಳಗ ಒಂದು ಬಿಡು ಒಂದು ಹಿಡಿ ಅಂತ ಹೌದು ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ ಬಾಳ ಹೆಚ್ಚಿಗದ ಹೌದು ಅವ್ರು ಹೋಗಿ ಒಂದು ಮಾತು ಹೇಳ್ಯಾರ ಸರ್ ಏನ್ ಹೇಳಿ ಸರ್ ಇವತ್ತಿನ ದಿವಸ ಕಾಲರ ಹಾರಿಸಿ ಮಾತಾಡಿ ಅಂದ ಒಂದ್ಮೇಲೆ ನಿಂದ ಏನು ಖುಬಿ ಅದ ಏನು ಕೆಪಾಸಿಟಿ ಅದ ಹೌದು ಏನು ತಿಂಡಿ ಅದ ತುರ್ಕೊಂಡ್ ಬಿಡು ಅಂದ್ ಏನ ಇಲ್ಲೇನ ತುರ್ಲಕ್ಕೆ ನಿಮ್ಮದೇನ ಪಂಜಾಬ್ ರಾಶಿ machine ಆ ಆ ಏ ಶಾಂಗುಮ್ ನಡಗೇನ ಗೊಟ್ಟಾಡಾ ಹುಡುಗ ಮಾಡನ ಹಂಗೇ ಏ ರಾಜನಂದಿನ machine ಆ ಇಲ್ಲ ನಿಮ್ಗೊಂದು ಮಾತು ಕೇಳ್ತೀನಿ ನಾನು ಇವತ್ತಿನ ದಿವಸ ಮಾಳಿಂಗರಾಯ್ ಮಟ್ ಮನಿಯವರು ಮಾರ್ಗ ಹಾಡ್ತಿವತ್ ತಿಳಿದಕೊಂಡು ಅವರು ಮಾರ್ಗ ಹಾಡ್ಲಕ್ಕ ಹೌದ್ ಹಾಡ್ತಾರಲ್ರಿ ಸರ ಅಮ್ಮೋಗ ಮನಿ ಒಬ್ಬರು ಮಾರ್ಗ ಹಾಡ್ತಾರ ಒಬ್ರು ಹಾಡುದಿಲ್ಲ ಹೌದೌದು ಕೆಲವೊಬ್ರು ಹಾಡ್ತಾರ ಕೆಲವರು ಹಾಡಂಗಿಲ್ಲ ನೀವು ಯಾಕೆ ಹಾಡ್ತಿರತ್ತೇನು ಕೇಳಿಲ್ಲ ಹಾಡಿಲ್ಲ ಅಂತೇಳಿ ನಿಮಗೆ ಹಣಿನೂ ಇಟ್ಟಿಲ್ಲ ಹೌದ್ ಹೌದು ಯಾಕತ್ತಿ ಕೇಳಿದ್ರೆ ಕಾಪಿ ಮಾಡಿ ಪಾಸ್ ಆಗುವಂತ ಯಾವ ಇಲ್ಲಿ ಹೇಗ್ಬಾರ್ದು ಕಂದಲಗಾವ ಮೇಳಿನ ಸಂಘ ಟಿಟ್ಕೊಳಕ್ ಹೋಗ್ಬಾರೀ ಹೌದು ಅವ್ರ ಏನು ಮಾರ್ ಹಾಡ್ಯಾರ ಸಂತು ಅಣ್ಣ ಎಲ್ ಹಾಡ್ರಿ ಸರ ಮುಮ್ಮೆಟ್ಟು ಗುಡ್ಡದ ಮ್ಯಾಲೇನು ಅಣ್ಣ ಆಗಲಿ ಹೋದಾನು ಅಣ್ಣ ಆಗಲಿ ಹೋದಾರ ಬೆನ್ನ ಹೋದಾವ ಭುಜ ಹೋದಾವ ಹೌದ್ ಹೌದ ಯಾಕತ್ತಿ ಕೇಳಿದ್ರ ನಮ್ಮ ಮಟ್ಟ ಒಳಗ ಏನಾಗ್ಯದ ಮಾತಾ ಏನಾಗ್ಯದ್ರಿ ಸರ್ ಸರ ಆಡಿನ ಮಲ್ಲಿ ಇದ್ದಂಗ ಜೋಡಿಬ್ರು ಅಣ್ಣ ತಮ್ಮ ಇದ್ರು ಯಾರು ಸೋಮರಾಯ ತುಕ್ಕಪ್ರಾಯ ಹೌದ್ ಹೌದ ಅಣ್ಣ ತುಕ್ಕಾಪ್ರಾಯ ಅಗಲಿ ಹೋದ ಸಮಯದೊಳಗಾ ದುಃಖ ತಾಳದಾಗಿ ಸೋಮರಾಯ ಅಂದಾನ ಹೌದು ಏನ್ ಅಂತ ಕೇಳಿದ್ರ ಏನಂದ್ರಿ ಸರ ಈಗಿನ ಹೇಳದೊಳಗ ಅಣ್ಣ ಅಗಲಿ ಹೋದಾರ ಬೆನ್ನ ಹೋದಾವ್ ಭುಜ ಹೋದವು ಹೌದು ಜಾತ ಜ್ಯೋತಿ ಚಕ್ಕಪ್ಪ ಮಾಡ ಹೆಂಗ ಸಲುವತ್ತೇಳಿ ಹೌದ್ ಹೌದು ದುಃಖ ತಾಳಾರದಕ್ ಸೋಮರಾಯ ಅಂದಾನ ಹೌದ್ ಹೌದ ನೀವು ಹಾಡಿರ ಮ್ಯಾಲ ಹ ನಿಮ್ಮ ಮಟ್ಟ ಮನಿ ಒಳಗನು ಹೌದು ಡೋಣಜ್ ಮಾಸೀದಪ್ಪ ತಂದಿ ಬಂಡಾರ ಕೊಟ್ಟಿದ್ದ ಪ್ರಸಾದ ಗಂಟು ಕೊಟ್ಟಿದ್ದ ಹಾ ತಗೊಂಡು ಹೊಂಟಿದ ಕರೆ ತಂದಿ ಕೊಟ್ಟಿದ್ದೆ ಕರೆ ಇತ್ತು ಹೌದು ಮತ್ತೆ ನೀವು ಭೀಮಾ ನದಿ ತನ ಭೀಮಾ ನದಿ ದನ ಹೋಗಿ ಯಾಕೆ ಜಗಳ ತಗದ್ರಪ್ಪ ತಂದಿ ಕೊಟ್ಟಿದ್ರು ಇಲ್ಲ ತಂದಿ ಅಂತೇಳಿ ಹೋಗಿ ಟೆಕ್ಕಿಗೆ ಬಿದ್ದು ಕಳಿಸಬೇಕಾಗಿತ್ತು ತುಡುಗಿನ ತಂದಿದ ಯಾಕದ್ರಿ ಮತ್ತೆ ಉತ್ತಾರು ಸಿದ್ದ ದೇವೇಂದ್ರ ಬಿಳಿಯಾಣಿಸಿದ್ದ ಭೀಮಾ ನದಿ ತನ್ನ ಹೋಗಿ ಯಾಕೆ ಜಗಳ ತೆಗದ್ರಿ ಏನು ಹುಡುಗಾಟಿಗೆ ತೆಗ್ದಿರಿ ಅಲ್ಲಿ ತಿಂದ್ರೆ ಹೊಳೆ ಹಚ್ಚಾಕ್ ಹೋದ್ರೆ ನಿನ್ನ ರೂಪ ಬೇರೂಪ ಆಗಲಿ ಹೌದ ಜಗತ್ತಿನೊಳಗ ನಿನಗೆ ಏಳ ಮಠಗಳಕ್ಕಿಂತ ಹೆಚ್ಚಿಗೆ ಮಠಗಳಾಗಬಾರ್ದು ಶಾಪ ಕೊಟ್ಟಿರಿ ಶಾಪ ಕೊಟ್ರಿ ಹೌದು ಶಾಪ ಕೊಟ್ಟ್ರಿ ಅಂದ ಮೇಲೆ ಇಲ್ಲಿ ಯಾಕಂದ್ರಿ ಬೇಕಲೇ ಹೌದಲ್ಲ ಹೌದ ಇದನ್ನ ಸಂಶಯದ ಬದ್ದೊಳಗ ಮಾತಾತ್ ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನು ಹೇಳಲಾರದೆ ಹೌದ್ ಹೌದು ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಹಾಡಿ ಹಾಡಿ ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ ಹೆಚ್ಚಿಗದ ಹೌದ ಸಂಘ ಇಲ್ಲ ಅನ್ನುವಂಥದ್ದು ನಾನು ವಾದ ಹಾ ಹಾ ಹೌದಲ್ಲ ಹೌದು ಅದಕ್ಕೆ ಯಥಾ ಪ್ರಕಾರ ಚಾಲ್ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ ಹೌದು ಸಭಾ ಇದೆ ಶಾಂತ ರೀತಿಯಿಂದ ಎದ್ ಹೋಗಲಾರದೆ ಹೌದು ಗದ್ದಲು ಮಾಡಲಾರದೆ ಕೂತು ಹ ಹೊತ್ತು ಒಂದು ತನ್ನ ಕೂತ್ ಕೇಳಬೇಕ ಮತ್ತೊಮ್ಮೆ ಇನ್ನಂತಿರ್ತದ ಹೌದು ಹೌದು Hello. do